ಕಾವ್ಯ ಶೈವಗೆ ಸಮಸ್ಯೆಯಾಗ್ತಿದೆ ಅಂತ ಗೊತ್ತಿದ್ರೂ ಕೂಡ ಮನೆಯವರು ವಿರೋಧಿಸಿದ್ದು ಯಾಕೆ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿ ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಅವರ ಸ್ನೇಹವೇ ಹೈಲೈಟ್ ಆಗಿದೆ. ಈ ಮಧ್ಯೆ ಕಾವು ಕಾವು ಅಂತ ಗಿಲ್ಲಿ ಕರೆಯೋದು, ಕಾವ್ಯ ತನ್ನ ಹುಡುಗಿ ಎನ್ನುವಂತೆ ಮಾತನಾಡೋದು, ವರ್ತಿಸೋದು ಕಾವ್ಯಗೆ ಇರಿಟೇಟ್ ಆಗಿತ್ತು. ಇದನ್ನ ಅವರು ವಿರೋಧಿಸಿದ್ರೆ ಮನೆಯವರು ಬೆಂಬಲವನ್ನ ಕೊಟ್ರು. ಇವೆಲ್ಲವೂ ತಮಾಷೆಗಾಗಿ. ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯಳನ್ನ ನಾನು ಮಾತ್ರ ನಗಿಸಬಹುದು, ಅವಳು ನನ್ನ ಜೊತೆ ಮಾತ್ರ ಡಾನ್ಸ್ ಮಾಡಬೇಕು ಅಂತ ಹೇಳೋದು. ವೀಕೆಂಡ್ ಎಪಿಸೋಡ್ನಲ್ಲಿ ಕೂಡ ಕಿಚ್ಚ ಸುದೀಪ್ ಮುಂದೆ ಪ್ರೇಮ ನಿವೇದನೆ ಮಾಡೋದು ಮಾಡುತ್ತಿದ್ರು. ಇದೆಲ್ಲವೂ ತಮಾಷೆ ಅನ್ನೋದು ಎಲ್ಲರಿಗೂ ಸಹ ಗೊತ್ತಿದೆ. ಕಾವ್ಯ ಭಾವನೆಗೆ ಮಾತ್ರ ಬೆಲೆ. ಕಾವ್ಯ ಶೈವ ಜೊತೆ ಗಿಲ್ಲಿ ನಟ ಅವರು ಕಾಮಿಡಿ ಮಾಡೋದು, ರೇಗಿಸೋದು, ಯಾವಾಗ್ಲೂ ಅವರ ಪರವಾಗಿ ಇರೋದು, ಕಾವ್ಯ ಭಾವನೆಗಳಿಗೆ ಮಾತ್ರ ಬೆಲೆ ಕೊಡ್ತಾರೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಬಿಗ್ ಬಾಸ್ ಟಾಸ್ಕ್ ಕೊಟ್ಟಾಗ ಅಥವಾ ನಾಮಿನೇಷನ್ ಇದ್ದಾಗ ಅನೇಕ ಸ್ಪರ್ಧಿಗಳು ಈ ಬಗ್ಗೆ ಮಾತನಾಡಿದ್ದುಂಟು. ಆದರೆ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ರು. ಗಿಲ್ಲಿ ನಟ ಈ ರೀತಿ ಮಾಡುತ್ತಿರುವುದು ಹೊರಗಡೆ ಬೇರೊಂದು ಹೆಸರು ಕೊಡುತ್ತದೆ ಅಥವಾ ಜನರು ತಪ್ಪಾಗಿ ತಿಳಿದುಕೊಳ್ಳಬಹುದು ಅಥವಾ ತನ್ನ ಆಟವನ್ನ ಗುರುತಿಸದೇ ಇರಬಹುದು ಅನ್ನುವಂತಹ ಕಾರಣಕ್ಕೆ ಕಾವ್ಯ ಶೈವ ಅವರು ಇದನ್ನ ತಡೆಯುವ ಯತ್ನ ಮಾಡಿದ್ರು. ಇದೇ ಕಾರಣ ನೀಡಿ ಗಿಲ್ಲಿಯನ್ನ ನಾಮಿನೇಟ್ ಕೂಡ ಮಾಡಿದ್ರು. ಅಣ್ಣ ಅಂತ ಕರೆದಿದ್ದ ಕಾವ್ಯ ಗಿಲ್ಲಿ ನಟನನ್ನ ಕಾವ್ಯ ಅವರು ಅಣ್ಣ ಅಂತ ಕರೆದಿದ್ರು. ಅಷ್ಟೇ ಅಲ್ಲದೆ ರಾಖಿ ಕಟ್ಟೋದಿಕ್ಕೆ ಮುಂದಾಗಿದ್ರು. ಸುದೀಪ್ ಅವರು ಗಿಲ್ಲಿ ಬಳಿ ನಿಮ್ಮ ತಂಗಿ ಕಾವ್ಯ ಅಂದಾಗ ಅವರು ಕೇಳಿಸೋದಿಕ್ಕೆ ಇಲ್ಲ ಅಂತ ಹೇಳಿದ್ರು. ಅಣ್ಣ ಅಂತ ಕರಿಬೇಡ. ಈಗ ಕಾವ್ಯ ಶೈವ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದು ಮಗಳ ಆಟದ ಬಗ್ಗೆ ಚರ್ಚೆ ಮಾಡಿದ್ರು. ಗಿಲ್ಲಿ ನಟನ ಜೊತೆಗಿನ ಸ್ನೇಹ ಚೆನ್ನಾಗಿದೆ, ಗಿಲ್ಲಿಯನ್ನ ನಾಮಿನೇಟ್ ಮಾಡಬಾರ್ದಾಗಿತ್ತು, ಗಿಲ್ಲಿ ನಟನಿಗೆ ಮೊಟ್ಟೆ ಕೊಡು, ಹಣ್ಣುಗಳನ್ನ ಕೊಡು, ಗಿಲ್ಲಿ ನಟನನ್ನ ಅಣ್ಣ ಅಂತ ಕರಿಬೇಡ ಅಂತೆಲ್ಲ ಹೇಳಿದ್ರು. ಇದು ಯಾವ ತರಹದ ಲೆಕ್ಕಾಚಾರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ, ಚರ್ಚೆ ಸಹ ಆಗ್ತಿದೆ. ಗಿಲ್ಲಿ ನಟನಿಗೆ ಕಾವ್ಯ ಕುಟುಂಬದವರು ಬೆಳ್ಳಿಯ ಬ್ರಾಸ್ಲೆಟ್ ಕೂಡ ಗಿಫ್ಟ್ ಆಗಿ ಕೊಟ್ಟಿದ್ದನ್ನು ಕೂಡ ಚರ್ಚೆ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಕಾವ್ಯ ಹಾಗೂ ಗಿಲ್ಲಿ ನಡುವಿನ ಬಾಂಧವ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನಷ್ಟು ತಾಜಾ ಅಪ್ಡೇಟ್ಸ್ಗಾಗಿ Divya Krishna YouTube channel subscribe ಮಾಡ್ಕೊಳ್ಳಿ. Divya Krishna Instagram and Facebook page follow ಮಾಡ್ಕೊಳ್ಳಿ.